ತಮ್ಮ ಹೆಸರು ಹೇಳಿ.
ರಾಜಣ್ಣ ಸರ್.
ರಾಜ, ಯಾವ ಊರು?
ಅರಳ್ಳಿ.
ಅಲ್ಲಿ. ಈ ಸಲ ಯಾರಿಗೆ ಹಾಕ್ತೀರಾ ಮತ?
BJPಗೆ ಆಗೋಣ ಅಂತ ಸರ್.
ಇನ್ನು ಏನಕ್ಕೆ BJPಗೆ?
ಏನೋ ಒಳ್ಳೆಯ ಕೆಲಸ ಆಗ್ತದೆ, ಸೆಂಟ್ರಲ್ಲಿ ಚೆನ್ನಾಗಿ ಸರ್ಕಾರ ನಡೆಸ್ತಾ ಇದ್ದಾರೆ, ಅದರಿಂದ BJPಗೆ ಆಗೋಣ ಅಂತ.
ಹಾಂ ಹಾಂ ಹಾಂ. ರಾಹುಲ್ ಗಾಂಧಿ?
ಇಲ್ಲ ಸರ್, ಏನು ಪ್ರಯೋಜನ ಇಲ್ಲ.
ಹಾಂ. ಈಗ ಕೋಲಾರ ಜಿಲ್ಲೆದು ಮುನಿಯಪ್ಪ 35-40 ವರ್ಷಗಳಿಂದ ಮುನಿಯಪ್ಪ ಇದ್ದಾರೆ, ಏನು ಅನಿಸುತ್ತೆ ನಿಮಗೆ?
ಹಾಂ, ಏನು ಪ್ರಯೋಜನ ಇಲ್ಲ ಸರ್, ಏನು ಪ್ರಯೋಜನ ಇಲ್ಲ,
ಹಾಂ ಹಾಂ.
ಏನು ಪ್ರಯೋಜನ ಇಲ್ಲ ಸರ್, ಇಲ್ಲ,
ಪ್ರಯೋಜನ ಇಲ್ಲ. ಹಾಂ. 35 ವರ್ಷ 40 ವರ್ಷಗಳಿಂದ ನಿಮ್ಗೇನೋ ಇದಾಗಿದೆ.
ಏನೂ ಆಗಿಲ್ಲ.
ಹಾಂ.
ಹ್ಞೂ, BJPಗೆ ಆಗೋಣ ಅಂತ ಯೋಚನೆ ಮಾಡಿದ್ದೀವಿ.
ಈ ಸಲ ನೀವು Thank you.
Ramanachari.
Venkatarama.
ಹ್ಞೂ.
ಏನು ಕೆಲಸ ಮಾಡ್ತೀರಿ ಸ್ವಾಮಿ ನೀವು?
ನಾವು ದೇವ್ರ ಕೆಲಸ ಮಾಡಿಕೊಂಡು ಇದು ಅರಳಿ.
ಯಾವ ಊರು? ಅಲ್ಲಿ. ಈ ಸಲ 2019ಕ್ಕೆ ದೇಶದ ಎಲೆಕ್ಷನ್ ಬರುತ್ತೆ, ರಾಜ್ಯದಲ್ಲ ರಾಷ್ಟ್ರದ ಎಲೆಕ್ಷನ್ ಬರುತ್ತೆ.
ಹಾಂ. ಹ್ಞೂ.
ಯಾವುದಕ್ಕೆ ನೀವು ಮನ್ನಣೆ ಕೊಡ್ತೀರಾ?
ನಾವು ಹೇಳ್ತಾಯಿದ್ರೆ BJPನಂತ.
ಹಾಂ, ಯಾಕೆ BJPಗೆ ಸಪೋರ್ಟ್ ಮಾಡ್ತೀರಾ?
BJP ಯಾಕಾದರೆ ಏನು ಹೊಸ್ದಾಗಿ ಬರ್ತಾಯಿದೆ, ಏನೋ ಅನುಕೂಲ ಆಗ್ತದೆ ಊರಿಗೆ ನಮಗೂ.
ಇಲ್ಲ ಇಲ್ಲ, ಅದು BJP ಸರ್ಕಾರ 4.5 ವರ್ಷ ಇತ್ತು, 5 ವರ್ಷ ಆಗ್ತಾ ಇದೆ.
ಹ್ಞೂ
5 ವರ್ಷ ಆದಮೇಲೆ ನಿಮಗೆ ನೋಟ್ ಬ್ಯಾನ್ ಮಾಡಿದ್ರು, ಇನ್ನೊಂದು ಇನ್ನೊಂದು ಮಾಡಿದ್ರು, ಬೇರೆ ಬೇರೆ ರೀತಿ ಎಲ್ಲ ಮಾಡಿದ್ರು.
ಹ್ಞೂ.
ಅದಕ್ಕೇನೆ ಯಾಕೆ ನೀವು ಇದು ಮಾಡ್ಕೊತೀರಾ?
ಏನಂದರೆ ನಾಲ್ಕು ಜನ ಎಷ್ಟು ಹೋದರೆ ಅದೇ ದಾರಿಯನ್ನು ಹೋಗೋಣ ಅಂತ ನಮ್ಮ ಅಭಿಪ್ರಾಯ.
ನಿಮಗೇನು ಅನಾನುಕೂಲ ಆಗಿಲ್ವಾ ನೋಟ್ ಬ್ಯಾನಿಂದ?
ಹಾಂ. ಏನಾಗಿದೆ?
ಹಾಂ ಹಾಂ.
ಏನೂ ಇಲ್ಲ.
ಈಗ ರೈತರಿಗೆಲ್ಲ ನಿಮಗೆ 2000 ರೂಪಾಯಿ ತಿಂಗಳಿಗೆ, ಒಂದು 2 ತಿಂಗಳಿಗೆ 2000 ರೂಪಾಯಿ ಬರುತ್ತೆ ಅಂತ ಹೇಳ್ತಾ ಇದ್ದಾರಲ್ಲ, 6000 ರೂಪಾಯಿ ವರ್ಷಕ್ಕೆ.
ಹ್ಞೂ, ಹೇಳ್ತಾ ಇದ್ದಾರೆ, ಇನ್ನೂ ಬರಲಿಲ್ಲಲ್ವ.
ಹಾಂ
ಬಂದರೆ ಬರ್ತದೆ ಅಂತ ಹೇಳ್ತಾ ಇದ್ದಾರೆ, ಬರಲ್ಲಲ್ವ.
ಹಾಂ ಹಾಂ. ಹೇಳಿ, ತಮ್ಮ ಹೆಸರು ಹೇಳಿ.
ನಮ್ಮ ಹೆಸರು ಮುನೇಗೌಡ ಅಂತ.
ಮುನೇಗೌಡ. ಯಾವ ಊರ?
ನಮ್ದು ಅರಹಳ್ಳಿ.
ಅರಲ್ಲಿ.
ಹಾಂ
ಈ ಸಲ 2019ಕ್ಕೆ ಎಲೆಕ್ಷನ್ ಬರ್ತಿದೆ, ಹೆಂಗಿರುತ್ತೆ ಈ ಊರಲ್ಲಿ?
ಹಾಂ. ಈ ಊರಲ್ಲಿ BJP.
ಯಾಕೆ BJP?
BJP 35 ವರ್ಷದಿಂದ KH ಮುನಿಯಪ್ಪಗೆ ಹಾಕಿದ್ವು, ಅವನೇನು ಮಾಡಲ್ಲ, ಆದ್ದರಿಂದ BJPಗೆ ಹಾಕ್ತೀವಿ.
ಹಾಂ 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 ಹಾಂ.
ಹಾಂ.
ಯಾಕೆ BJPಗೆ ಹಾಕ್ತೀರಾ?
ಅವನೇನು ಮಾಡಿದ್ನ?
ಹಾಂ.
ಹಾಂ, KH Muniyappa ಏನು ಮಾಡಿದ್ನ?
ಈಗ ರಾಹುಲ್ ಗಾಂಧಿ ಹೊಸ ಅಲ್ಲ ಹೊಸ.
ಏನೂ ಮಾಡಿಲ್ಲ. ರಾಹುಲ್ ಗಾಂಧಿ ಅಲ್ಲ, ರಾಹುಲ್ ಗಾಂಧಿ ಅವನ ಹೆಸರೇ.
ಹಾಂ ಹಾಂ
ಹಾಂ, KH Muniyappa ಹೆಸರೇ ರಾಹುಲ್ ಗಾಂಧಿನ.
ಹಾಂ.
ಹಾಂ, ಏನು?
ಆ ಥರ.
ಹಾಂ.
ಈಗ ನಿಮಗೆ ರಾಷ್ಟ್ರಕ್ಕೆ ಯಾರು ಬೇಕಾಗಿರೋದು?
ಮೋದಿ.
ಮೋದಿ.
ಹಾಂ, ಹೋಗ್ತೀವಿ.
ಮೋದಿಗೆ ಓಟ್ ಹಾಕ್ತೀರಾ? ಹಾಂ.
ಹಾಂ, ಹಾಕ್ತಾರೆ.
ಊರೆಲ್ಲ ಹೇಳ್ತೀರಾ? ಹೇಳಿ, ತಮ್ಮ ಹೆಸರು ಹೇಳಿ.
ಮುನಿಶಾಮಪ್ಪ.
ಯಾವ ಊರು?
ಅರಳ್ಳಿ.
ಅದರಲ್ಲಿ ಯಾವ ಪಂಚಾಯತಿ ಬರುತ್ತೆ?
ಪಂಚಾಯತಿ ಮುಡ್ಗನೂರು ಪಂಚಾಯತಿ, ಮುಳಬಾಗಿಲು ತಾಲೂಕು, ಕೋಲಾರ ಜಿಲ್ಲೆ, ದುಗ್ಗಸಂದ್ರ ಹೋಬ್ಳಿ ಎಲ್ಲ ಬರ್ತಾಯಿದೆಯಪ್ಪ.
ಹಾಂ. ಈ ಸಲ 2019ಕ್ಕೆ ಯಾವ ಪಕ್ಷನ ಆಯ್ಕೆ ಮಾಡ್ತೀರಾ?
ಹ್ಞೂ. ನಮ್ಮಿಷ್ಟ ಅವತ್ತು ಏನು ದೇವ್ರು ಬುದ್ಧಿ ಬಿಟ್ರೆ ಅದಕ್ಕೆ ಹೊಡಿತಾ ಇದ್ವಿ, ಇವಾಗ ಹೇಳಲ್ಲ ನಾವು.
ಹಾಂ ಹಾಂ.
ಹ್ಞೂ.
AV Srinivasa Gowda ಅಂತೇಳಿ,
ಹಾಂ, ತಮ್ಮದು ಯಾವ ಪಂಚಾಯತಿ?
ಮುಳುಗ್ನೂರು ಪಂಚಾಯಿತಿ.
ಹಾಂ, ಯಾವುದಕ್ಕೆ ಹಾಕ್ತೀರಾ ಓಟು?
ಈ ಸಲ ಏನೋ ಸಮ್ಮಿಶ್ರ ಸರ್ಕಾರದಲ್ಲಿ ನಮ್ಮವ್ರು KH ಮುನಿಯಪ್ಪನ ಕೊಟ್ಟವ್ರೆ, JDSನವರು.
ಹ್ಞೂ ಹ್ಞೂ
ಈ ಸಲ ಬಹುಮತ BJPಗೆ ಹೋಗ್ಬೋದು.
ಹ್ಞೂ ಈಗ ಇನ್ನೂ ಯಾವುದು BJPಗೆ ಯಾವುದೋ ಕ್ಯಾಂಡಿಡೇಟನ್ನು ಅಭ್ಯರ್ಥಿ ಆಗಿಲ್ಲ, ಯಾವ ಮುಖ ನೋಡಿ ಓಟ್ ಹಾಕ್ತೀರ ತಾವು?
ಅವರು ಮೋದಿ ನೋಡೇ ಹಾಕೋದು.
ಹಾಂ
ಇವ್ರ ಬಗ್ಗೆ ಏನು ಕಥೆನೇ ಬೇಡ.
ಹಾಂ, ಕ್ಯಾಂಡಿಡೇಟ್ ಯಾರಾದರೂ ಪರವಾಗಿಲ್ಲ, ಯಾವ ಮುಖ ಆದರೂ.
ಯಾರಾದರೂ ಪರವಾಗಿಲ್ಲ, ನಾವು ಹಾಕೋದು BJPಗೆ.
ಹಾಂ, BJPಗೆ.
ನಾವು ಮಾತ್ರ ನಮ್ಮವ್ರು ಕೊಟ್ಟಿರೋದು ನಾಯಕರು ಸಮ್ಮಿಶ್ರ ಸರ್ಕಾರದಲ್ಲೇ ಒಂದೇ ಇದರಲ್ಲಿ ಮಾಡಬೇಕಂತೇಳಿ ಕೊಟ್ಟವ್ರೆ.
ಹ್ಞೂ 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 ಒಂದೇ ಇದ್ರಲ್ಲಿ ಮಾಡಬೇಕು. ಆದರೆ ನೀವು ತಾವು
ನಾನು ಮಾತ್ರ BJPಗೆ ಮಾಡ್ತೀನಿ.
ಹ್ಞೂ
ನಿಮ್ಮ ಪಕ್ಷ ಸಿದ್ಧಾಂತ ಇದು ಮಾಡ್ತಾರಲ್ಲ.
ಸಿದ್ಧಾಂತ ಅಂದರೆ ಅವರೇ ಸಿದ್ಧಾಂತ ಇಟ್ಕೊಳ್ದಾಗ ನಾವೇನು ಮಾಡಬೇಕು?
ಹೌದು. ಏನು ಹೇಳ್ತೀರಾ? KH Muniyappa 40 ವರ್ಷಗಳಿಂದ ಇದ್ದರು.
ಅವ್ರೇನು ಮಾಡೋದೆಲ್ಲ ಕಲ್ಲುಗಳು ಇದ್ದಾರೆ ಅಷ್ಟೇ.
ಹಾಂ, ಈಗೇನೋ ಒಂದು ಭೂ ಕಬಳಿಕೆ ಅಂತ 410 ಎಕರೆ ಅಂತ ಒಂದು ಎಲ್ಲ ಮಾಧ್ಯಮದಲ್ಲೆಲ್ಲ ತೋರಿಸ್ತಾ ಇದ್ರು.
ನಮ್ಮ ತೋರಿಸಿರೋದು ಅದಾಗಿದ್ದು ಇಲ್ಲ, ಹೋಗಿದ್ದು ಇಲ್ಲ 10 ವರ್ಷದಿಂದ.
ಹಾಂ ಹಾಂ, ಅಲ್ಲಲ್ಲ, 410 ಎಕರೆ ಅವರು ಕಬಳಿಸಿದ್ದಾರೆ ಸರ್ಕಾರದ ಗೋಮಾಲೆ ಅಂದ್ರೆ.
ಅದು ಮಾಡಿದ್ದಾರೆ ಅಂತೇಳಿ ಇವತ್ತು ಕೂಡ ಅದು ಪೇಪರ್ನಲ್ಲಿತ್ತು.
ಹಾಂ
ಅದೇನಾಗ್ತದೆ ಅನ್ನೋ ನಮಗೇನು ಗೊತ್ತು?
ಹಾಂ, ಅಲ್ಲ ಸರ್, ಹಾಂ, ಈಗ 30-40 ವರ್ಷಗಳಿಂದ ಯಾವುದೂ ಇದು ಮಾಡಿಲ್ಲ.
ಅದು ಸರ್ಕಾರಕ್ಕೆ ಬಿಟ್ಟಿದ್ದದು. ಏನು ಅಭಿವೃದ್ಧಿನೇ ಇಲ್ಲ ಸರ್.
ಹಾಂ ಹ್ಞೂ
ಮೊದಲಿನಿಂದಾನು ಇಷ್ಟೊತ್ತಿಗೆ ನಾವು ಚೇಂಜ್ ಆಗಿಲ್ಲ.
ಹ್ಞೂ
ನಾವು ಕಮಿಟಿ ಕೂಡ ಊರಿನಲ್ಲಿ ಮಾಡ್ತಾಯಿದ್ವಿ, BJP committee. ಇನ್ನೂ ಬೇಕಾದ್ರೆ ಊರೊಳಗೆ ಬನ್ನಿ, ಇನ್ನು ರಿಪೋರ್ಟ್ಸ್ ಚೆನ್ನಾಗಿ ಕೊಡ್ತೀವಿ.
ಹಾಕಿದ್ದೀರಾ?
ಹಾಂ ಹೌದು ಸರ್, 2 ಸಲದಿಂದ ಹಾಕಿದ್ದೀವಿ. ಹಾಂ ಹೌದು ಸರ್, ಹೇಳಿ.
ಯುವಕರಿದ್ದೀರಾ, ಒಳ್ಳೆ ವಿದ್ಯಾವಂತರಿದ್ದೀರಾ.
ಹೌದು
ಈ ಸಲ ಯಾರು ಬರಬೇಕು ಅಂತ ನೀವು ಯೋಚನೆ ಮಾಡ್ತೀರಾ?
ಸರ್, ಈ ಸಲ ಒಂದು ಏನು ಕಾಂಗ್ರೆಸ್ ಸರ್ಕಾರ ಇದೆ, ಏನೊಂದು JDS ಇದೆ, ಅದೆಲ್ಲದಕ್ಕಿಂತ ನಾವು BJPಗೆ ಒಂದು ಸ್ವಲ್ಪ ಬೆಂಬಲ ಕೊಡೋಣ ಅಂತ ಅಂದ್ಬಿಟ್ಟು ನಾವು ಪ್ರಯತ್ನ ಪಡ್ತಾಯಿದ್ದೀವಿ. ಯಾಕೊಂದು ವಿಚಾರ ಅಂತಂದರೆ, ಏನು ನಮ್ಮ ಕೋಲಾರದ ಜಿಲ್ಲೆಯಲ್ಲಿ 30 ವರ್ಷದಿಂದ ನಮ್ಮ ಕಾಂಗ್ರೆಸ್ ಸರ್ಕಾರ ಇತ್ತು, ನಮ್ಗೆ ಯಾವುದೇ ಒಂಥರ ಪ್ರತಿಫಲ ಸಿಕ್ಕಿಲ್ಲ. ಯಾವುದೇ ಒಂದು ರೈತರಾಗಿರ್ಬೋದು, ನಾವೆಲ್ಲರೂ ರೈತರ ಬಗ್ಗೆ ಮಾತಾಡೋಕ್ಕೆ ಇಷ್ಟಪಡ್ತೀರಿ. ಯಾಕಂದರೆ ನಮ್ಮೂರಲ್ಲೂ ಒಂದು 90% ರೈತರು ಇರೋದು, ರೈತರಿಗೆ ಯಾವುದೇ ಥರ ಒಂದು ಸೌಲಭ್ಯ ಆಗಿಲ್ಲ. ಇವಾಗ ನಮ್ಮ ಊರಿಗೂ ಸಹ ಒಂದು ಇಂಡಸ್ಟ್ರಿಯಲ್ ಏರಿಯಾ ಬೀಳ್ತೈತೆ ಅಂತ ಅಂದ್ಬಿಟ್ಟು ಒಂದು 10 ವರ್ಷದ ಮೊದಲ ಮಾತಾಗಿತ್ತು, ಅದೂ ಯಾವುದೇ ಥರ ಒಂದು ಕಾರಣ ಬಂದಿಲ್ಲ. ಮತ್ತು ನಮ್ಮೂರಲ್ಲಿ ಒಂದು ನೀರು ಪ್ರಾಬ್ಲಮ್ ಇದೆ ಅಂತಂದ್ಬಿಟ್ಟು ಸುಮಾರು ಸಲ ನಮ್ಮ ಇವರಾಗಿರ್ಬೋದು, ಒಂದು ಸದಸ್ಯರಾಗಿರ್ಬೋದು, ಎಲ್ಲರೂ ಹೋಗ್ಬಿಟ್ಟು ಒಂದು ಕಂಪ್ಲೇಂಟ್ ಮಾಡಿದ್ದಾರೆ, ಅದೂ ಸಹ ಯಾವುದೇ ಒಂದು ಪರಿಹಾರ ಬಂದಿಲ್ಲ. ಇವಾಗ ರೀಸೆಂಟಾಗಿ ನಾವೇ ಹೇಳ್ತಾ ಇದ್ದೀವಿ, ಇವಾಗ ಒಂದು 20 ದಿವಸದಿಂದ ಬಸ್ಸು ಸೌಕರ್ಯನೂ ಸಹ ನಿಂತೋಗಿದೆ. ನಮ್ಮೂರು ಸುಮಾರು ಕಿಲೋಮೀಟ್ರ್, ಒಂದು 3 ಕಿಲೋಮೀಟ್ರ್ ನಡವಳಿಕೆಯಿಂದ ಬರಬೇಕಾಗಿದೆ ಕಾರಣ, ಅದನ್ನು ಸಹ ನಮ್ಮೂರು ಜನಗಳು ಹೇಳಿದ್ದಾರೆ, ಅದನ್ನು ಸಹ ಅವ್ರು ತಲೆ ಕೆಡ್ಸ್ಕೊತಲ್ಲ. ಈ ಒಂದೆಲ್ಲ ಕಾರಣಗಳು ನೋಡಿದಾಗ ನಾವು ತಿರ್ಗಾ ಕಾಂಗ್ರೆಸ್ ಸರ್ಕಾರನೇ ಮಾಡಬೇಕು ಅಂತಂದರೆ ಅದು ಒಪ್ಪಿಗೆ ತಗೊತ ಇಲ್ಲ. ಇನ್ನೇನು ನಾವು JDS ಸರ್ಕಾರ ಇವಾಗ ನಮ್ಮೂರಲ್ಲಿ ಒಂದು 90% JDS ಸರ್ಕಾರದಲ್ಲೇ ನಾವು ಬೆಳೀತಾ ಇದ್ದಿದ್ದು. ಈ JDS ಸರ್ಕಾರ ಬಂದಮೇಲೂ ಸಹ ಇವಾಗ ಕುಮಾರಸ್ವಾಮಿ ಬಂದಮೇಲೆ ಅದು ಮಾಡ್ತಾರೆ ಇದು ಮಾಡ್ತಾರೆ ರೈತರಿಗೆ ಅಂದರು, ಅದರಿಂದನೂ ಸಹ ನಮ್ಗೆ ಯಾವುದೇ ಒಂದು ಪ್ರತಿಫಲ ಸಿಕ್ಕಿಲ್ಲ. ಇವಾಗ ಏನೋ ಒಂದು ಮೋದಿ ಸರ್ಕಾರ ಬಂದರೆ ಯಾವುದೋ ಒಂದು ಪ್ರತಿಫಲ ಸಿಗುತ್ತೆ ಒಂದು ಅಭಿಪ್ರಾಯದಿಂದ ನಾವು ಈ ಸಲ ಮೋದಿ ಸರ್ಕಾರನ ಮಾಡಬೇಕು ಅಂತ.
4-5 ವರ್ಷದಿಂದ ಮೋದಿ ಸರ್ಕಾರ ಇತ್ತು, ಏನು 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 ಅನ್ಸುತ್ತೆ ನಿಮಗೆ ದೇಶದ?
ಹೌದು ಸರ್. ಸರ್, ಮೋದಿ ಸರ್ಕಾರದಿಂದ ನಾನು ಯುವಕರಾಗಿ ಮಾತಾಡೋದು ಏನು ಅಂತಂದರೆ, ಏನೊಂದು ನೋಟ್ ಬ್ಯಾನ್ ಆಯಿತು, ಮತ್ತು ಏನೊಂದು ನವೀಕರಣ ಒಂದು ಸೃಷ್ಟಿ ಆಯಿತು, ಮತ್ತು ಏನು ಈ ಒಂದು ಟೆಕ್ನಾಲಜಿ ಬೆಳೀತಾ ಇದೆ ಅಂದರೆ ಅದೆಲ್ಲರಿಗೂ ಒಂದು ಸ್ವಲ್ಪ ಎಲ್ಪ್ ಆಗ್ತಾಯಿದೆ. ಯಾವುದೋ ಒಂದೊಂದು ಕೆಲವೊಂದು ಮಿಸ್ಯೂಸ್ ಆಗ್ಬೋದು ಅಷ್ಟೇ, ಬಿಟ್ಟರೆ ಬೇರೆ ಎಲ್ಲನೂ ಸಹ ಕರೆಕ್ಟಾಗಿ ಸೌಲಭ್ಯ ನಡೀತಾ ಇದೆ ಸರ್.
ನಿಮ್ಮ ಮೂಲಕ ಯುವಕರಿಗೆ ಏನು ಕರೆ ಕೊಡ್ತೀರಾ?
ಸರ್, ನಮ್ಮ ಮೂಲಕ ಯುವಕರಿಗೆ ಹೇಳೋದೇನು ಅಂತಂದರೆ, ಒಂದು ಟೆಕ್ನಾಲಜಿನ ಬೆಳೆಸಬೇಕು. ಮೋದಿಯವ್ರದ್ದು ತಂತ್ರಾಂಶ ಕರೆಕ್ಟಾಗಿದೆ, ನಾನು ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನು ಎಷ್ಟು ಬೆಳೆಸಬೇಕು ಅಷ್ಟು ಬೆಳೆಸಬೇಕು, ತುಂಬ ಮಿಸ್ಯೂಸ್ ಮಾಡ್ಕೊಳಕ್ಕೆ ಹೋಗ್ಬಾರ್ದು ಅಂತ ಹೇಳೋಕೆ ಇಷ್ಟಪಡ್ತೀನಿ ಸರ್. ಇವಾಗ ನೋಟ್ ಬ್ಯಾನ್ ಮಾಡ್ಬೋದು, ನೆಟ್ ಬ್ಯಾಂಕಿಂಗ್ ಮಾಡ್ಬೋದು, ಬೇರೆ ಮೊಬೈಲ್ ಬ್ಯಾಂಕಿಂಗ್ ಎಲ್ಲ ಮಾಡ್ಬೋದು. ಆದರೆ ಅದನ್ನು ಎಷ್ಟು ಮಾಡಬೇಕೋ ಅಷ್ಟು ನಾವು ಮಾಡಬೇಕು, ಮಿಸ್ಯೂಸ್ ಮಾಡಬಾರ್ದು ಅಂತ ಹೇಳ್ತೀನಿ ಸರ್. ಆಗ್ಬೋದಾ? Okay, thank you sir.
ನಿಮ್ಮ ಹೆಸರು ಹೇಳಿ.
ನಾಣಮ್ಮನ.
ರಾಣಮ್ಮ.
ಹ್ಞೂ.
ಜೋರಾಗಿ.
ಯಾವ ಊರು?
ಅರಳ್ಳಿ.
ಅದರಲ್ಲಿ.
ಹ್ಞೂ.
ಈ ಸಲ ಯಾವ್ದಕ್ಕೆ ಹಾಕ್ತೀರಾ ಓಟು?
ಯಾವುದೋ ಒಂದು ಹಾಕೋದು ಹೇಳಿ ಸರ್.
ಏಯ್, నేనేం చెప్తాను, BJP.
ಯಾವ್ದಕ್ಕೆ ಹಾಕ್ತೀರಾ?
BJP.
ನಮ್ಮ ಯಜಮಾನ್ರು ಹೇಳ್ದಂಗೆ, ನಮ್ಮ ಯಜಮಾನ್ರು ಹೇಳ್ದಂಗೆ,
ಯಾಕೆ ಬಿಜೆಪಿಗೆ ಹಾಕ್ತೀರಾ? ಹಾಂ, ಇರಿ ಇರಿ.
ಎಲ್ಲ ಗೊತ್ತು ಬೆಳ್ಪಾರು ನಮ್ಮ ಮಿಸ್ಸಸ್.
ಹಾಂ
ನಮ್ಮ ಯಜಮಾನ್ರು ಹೇಳ್ದಂಗೆ, ಅವ್ರು ಹೇಳ್ದಂಗೆ.
ಹಾಂ, ನಮ್ಮ ಯಜಮಾನ್ರು ಹೆಂಗೆ ಹೇಳಿದ್ರೆ ಹಂಗೆ.
ಹಾಂ.
ಹ್ಞೂ.